ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾನೇ ಅದ್ಭುತವಾದಂಥ ಕ್ಷಣ ಇದು. ಸಾಕಷ್ಟು ಜನ ಇದಕ್ಕೋಸ್ಕರನೇ ಕಾಯ್ತಾ ಇದ್ರು. ಫ್ಯಾಮಿಲಿ ರೌಂಡ್ ಇದೆ, ಸೊ ಚೆನ್ನಾಗಿಯೂ ಕೂಡ ಬರುತ್ತೆ. ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದರೆ ಡ್ರೋನ್ ಪ್ರತಾಪ್ ಅವರ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ಬರು ಖಂಡಿತವಾಗಿಯೂ ಕೂಡ ಬರ್ತಾರೆ. ಬೇರೆ ಬೇರೆ ಪೇರೆಂಟ್ಸ್ ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಕೂಡ ಬರ್ತಾ ಇದ್ದಾರೆ. ಸೊ ಬಹಳಷ್ಟು ಖುಷಿಯಾಗುತ್ತೆ ಡ್ರೋನ್ ಪ್ರತಾಪ್ ಅವರಿಗೆ. ಅವರ ತಂದೆ ತಾಯಿ ಬಂದರೆ ಫಸ್ಟ್ ಡ್ರೋನ್ ಪ್ರತಾಪ್ ಅವರು ಕ್ಷಮೆನ ಕೇಳ್ತಾರಂತೆ. ಯಾಕೆಂದ್ರೆ ತುಂಬಾನೇ ತಪ್ಪುಗಳನ್ನ ಮಾಡಿದ್ದಾರಂತೆ. ಆ ಒಂದು ಟೈಮ್ನಲ್ಲಿ ತುಂಬಾನೇ ಎಡವಿದ್ದಾರಂತೆ. ಹತ್ತಿರಕ್ಕೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿಲ್ವಂತೆ. ತುಂಬಾ ತಿಂಗಳೇ ಆಗೋಗಿತ್ತಂತೆ. ನಂಬರ್ ಕೂಡ ಬ್ಲಾಕ್ ಮಾಡಿದ್ರಂತೆ. ಮನೆಗೂ ಕೂಡ ಹೋಗಿರಲಿಲ್ವಂತೆ. ಅಷ್ಟೊಂದು ಮನಸ್ತಾಪ, ಕೋಪ, ಜಗಳ, ವಾದ ವಿವಾದ ಎಲ್ಲವೂ ಕೂಡ ಆಗಿತ್ತಂತೆ. ಸೊ ಹೀಗಾಗಿ ಫಸ್ಟು ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ನಾನು ಏನೆಲ್ಲ ಮಾಡಿದ್ದೀನಿ ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಮತ್ತು ತಂದೆ ತಾಯಿ. ನನ್ನಿಂದ ಅವರಿಗೆ ಅವಮಾನ ಕೂಡ ಆಗಿತ್ತು. ಊರಿನಲ್ಲಿ ತಲೆ ಎತ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಆ ರೀತಿಯೆಲ್ಲ ಬಹಳಷ್ಟು ಚಿತ್ರಹಿಂಸೆ ಕೊಟ್ಬಿಟ್ಟಿದ್ದಾರೆ ಬೇರೆ ಜನರು, ಬಹಳಷ್ಟು ಕಾಟ ಕೊಟ್ಬಿಟ್ಟಿದ್ದಾರೆ. ಅದರಿಂದಾಗಿ ಕ್ಷಮೆ ಕೇಳ್ತೀನಿ. ಸೊ ನಾನೊಂದು ಒಳ್ಳೆ ಮಗನಾಗಿ ಇರಲು ಪ್ರಯತ್ನ ಪಡ್ತೀನಿ ಇನ್ಮೇಲೆ ಅನ್ನುವಂಥ ಮಾತನ್ನು ಕೂಡ ಡ್ರೋನ್ ಪ್ರತಾಪ್ ಅವರು ತಂದೆ ತಾಯಿಗೆ ತಿಳಿಸ್ತಾರಂತೆ. ಒಟ್ಟಿನಲ್ಲಿ ಫ್ಯಾಮಿಲಿ ರೌಂಡ್ ತುಂಬಾನೇ ಎಮೋಷನ್ ಆಗಿರುತ್ತೆ, ತುಂಬಾನೇ ಸೆಂಟಿಮೆಂಟ್ ಆಗಿರುತ್ತೆ. ನೀವು ಕೂಡ ಎಂಜಾಯ್ ಮಾಡ್ಬೋದು. ನಿಮಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ, ತುಂಬಾನೇ ಚೆನ್ನಾಗಿರುತ್ತೆ.